ನಮಸ್ಕಾರ ಬಂಧುಗಳೇ, ನೀವು ಬಳಸಿದ ಟ್ರ್ಯಾಕ್ಟರ್ ಅಥವಾ ಕೃಷಿ ಉಪಕರಣಗಳನ್ನು ಮಾರಾಟ ಮಾಡಲು ಕಷ್ಟವಾಗುತ್ತಿದೆಯಾ? ಅಥವಾ ಹಳೆಯ ಕೃಷಿ ಉಪಕರಣಗಳನ್ನು ಖರೀದಿಸಲು ಹುಡುಕುತ್ತಿದ್ದೀರಾ? ಈ ಸಮಸ್ಯೆಯನ್ನು ಪರಿಹರಿಸಲು ನಾವು ಟ್ರ್ಯಾಕ್ಟ್ರಿ ಆ್ಯಪನ್ನು ಪರಿಚಯಿಸುತ್ತಿದ್ದೇವೆ. ನಮ್ಮ ಟ್ರ್ಯಾಕ್ಟ್ರಿ ಆ್ಯಪ್ಗೆ ಸ್ವಾಗತ. ನಮ್ಮ ಟ್ರ್ಯಾಕ್ಟ್ರಿ ಆ್ಯಪ್ನಲ್ಲಿ ನೀವು ಸುಲಭವಾಗಿ ಹಳೆಯ ಟ್ರ್ಯಾಕ್ಟರ್ ಉಪಕರಣಗಳನ್ನು ಖರೀದಿಸಬಹುದು ಮತ್ತು ಮಾರಾಟ ಮಾಡಬಹುದು. ಹಳೆಯ ಕೃಷಿ ಉಪಕರಣಗಳ ವ್ಯಾಪಾರ ಮಾಡಲು ಇದು ಉತ್ತಮವಾದ ವೇದಿಕೆ. ನಮ್ಮ ಆ್ಯಪ್ನ ವೈಶಿಷ್ಟ್ಯಗಳು: ಬಳಸಲು ಸುಲಭವಾದ ಇಂಟರ್ಫೇಸ್, ಅನೇಕ ಕೃಷಿ ಉಪಕರಣಗಳ ಆಯ್ಕೆ. ನೀವು ಸುಲಭವಾಗಿ ನಿಮ್ಮ ಕೃಷಿ ಉಪಕರಣಗಳ ವಿವರಗಳನ್ನು ಸೇರಿಸಿ ಆಸಕ್ತ ಖರೀದಿದಾರರನ್ನು ಹುಡುಕಬಹುದು. ಟ್ರ್ಯಾಕ್ಟ್ರಿ ಆ್ಯಪ್ ನಿಮ್ಮ ಹಳೆಯ ಅನುಪಯುಕ್ತ ಉಪಕರಣಗಳಿಗೆ ಉತ್ತಮವಾದ ಮಾರುಕಟ್ಟೆಯನ್ನು ಒದಗಿಸುತ್ತದೆ. ಅದೇ ರೀತಿ ನಿಮಗೆ ಅಗತ್ಯವಿರುವ ಹಳೆಯ ಉಪಕರಣಗಳನ್ನು ನೀವು ಉತ್ತಮ ಬೆಲೆಯಲ್ಲಿ ಖರೀದಿಸಬಹುದು. ನೀವು ಈಗಲೇ ಗೂಗಲ್ ಪ್ಲೇಸ್ಟೋರಿನಲ್ಲಿ ಟ್ರ್ಯಾಕ್ಟ್ರಿ ಆ್ಯಪ್ ಡೌನ್ಲೋಡ್ ಮಾಡಿ ಹಳೆಯ ಟ್ರ್ಯಾಕ್ಟರ್ ಕೃಷಿ ಉಪಕರಣಗಳನ್ನು ಮಾರಾಟ ಮತ್ತು ಖರೀದಿಸಲು ಪ್ರಾರಂಭಿಸಿ. ಟ್ರ್ಯಾಕ್ಟ್ರಿ ನಿಮ್ಮ ಕೃಷಿ ಉಪಕರಣಗಳಿಗಾಗಿ ನಂಬಿಗಸ್ತ ಆ್ಯಪ್. ಧನ್ಯವಾದಗಳು.